ಧಾರವಾಡ ಕರ್ನಾಟಕ ವಿದ್ಯಾವರ್ಧಕ ಸಂಘ 136ನೇ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಕನ್ನಡ ಪ್ರಪಂಚ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿ ಪ್ರದಾನ, ಸುಗಮ ಸಂಗೀತ ನಾಟಕ ಪ್ರದರ್ಶನ, ಚಿತ್ರಕಲಾ ಪ್ರದರ್ಶನ, ಪ್ರಾಯೋಗಿಕ ಸಂಚಿಕೆ 3 ಪುಸ್ತಕಗಳು ಬಿಡುಗಡೆ, ಸಂಘದ ಹಿರಿಯರು ಸದಸ್ಯರಿಗೆ ಸನ್ಮಾನ ಮತ್ತು ಅನೇಕ ವಿಷಯಗಳ ಕುರಿತು ಶಂಕರ್ ಹಲಗತ್ತಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಹಾಗೆ ಕಾರ್ಯಕಾರಿ ಸಮಿತಿಯ ಹಿರಿಯರಾಗಿರುವಂಥ ಶಿವಾನಂದ ಬಾವಿಕಟ್ಟಿಯವರಿದ್ದಾರೆ, ಡಾಕ್ಟರ್ ಧನವಂತ್ ಹಾಜೋಗಳಿದ್ದಾರೆ, ಈರಣ್ಣ ವಡ್ಡಿನವರಿದ್ದಾರೆ, ಗುರು ಹಿರೇಮಠ ಅವರು ಇದ್ದಾರೆ. ಇವತ್ತು ಸಂಸ್ಥಾಪನಾ ದಿನಾಚರಣೆಯ ಸಂಬಂಧಪಟ್ಟಂತೆ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಕಳೆದ ಪ್ರತಿ ವರ್ಷ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅದರ ಹುಟ್ಟುಹಬ್ಬವನ್ನು, ಸಂಸ್ಥೆಯ ಹುಟ್ಟುಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಸಮಾಜಮುಖಿಯಾಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಬಂದಿದೆ. ಹಾಗೆ ಈ 136ರ ಸಂಸ್ಥಾಪನಾ ದಿನಾಚರಣೆ ಸಹಿತ ಒಂದಿಷ್ಟು ವಿಶಿಷ್ಟವಾದ ರೀತಿಯೊಳಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಈ ಸ್ಥಾಪನೆಗೆ ಕಾರಣವಾದಂಥ ರಾಹಾ ದೇಶಪಾಂಡೆಯವರನ್ನು ಮತ್ತು 53 ವರ್ಷಗಳ ಕಾಲ ಈ ಸಂಸ್ಥೆಯನ್ನು ಮುನ್ನಡೆಸಿ ಬೆಳವಣಿಗೆ ಕಾರಣವಂತಹ ಪಾಟೀಲ್ ಪುಟ್ಟಪ್ಪ ಅವರ ಹೆಸರಿನೊಳಗೆ 2 ಪ್ರಶಸ್ತಿಗಳನ್ನು ನಾವು ನೀಡ್ತಾ ಬಂದಿದ್ದೇವೆ. ಇದು ಮೂರನೆಯ ಅವರ ಪ್ರಶಸ್ತಿ ಕೊಡುವಂಥ ಇದು. ಇದು ಒಟ್ಟು 7 ದಿನದ ಕಾರ್ಯಕ್ರಮ. 2-3 ದಿನ ಸಂಗೀತ ಯುವ ಪ್ರತಿಭೆಗಳಿಗೂ ಸಹಿತ ಸಂಗೀತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಶುರುವಿಗೆ ಮೊದಲನೇ ದಿನದ ಶುರುವಿಗೆ ಹನುಮಂತ ಪಾದಗಟ್ಟಿಯವರ ಸಂಗೀತ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದರೆ, ಅದೇ ರೀತಿ ಒಳಗೆ ಇನ್ನೂ 2 ದಿನ ನಾವು ಬೆಳಗಾವಿಯ ರಾಜೇಶ್ವರಿ ಹಿರೇಮಠ ಬಿಳಿಚಿಕ್ಕಿ ಅಕಾಡೆಮಿ ಅವರನ್ನು ನಾವು ಕರೆಸಿದ್ದೀವಿ. ಭಾಳ ಒಳ್ಳೆಯ ಜಾನಪದ ಕಲಾವಿದ ತಂಡ ಇದೆ, ಅದು ಅವರು ಬರ್ತಾರೆ 24ನೇ ತಾರೀಕು. ಹಾಗೆ 25ನೇ 23.
Kranti Samachar Dharwad.